ಹಿಂದಿನ ಕಾಲದಲ್ಲಿ ಕೃಷಿ ತುಂಬ ಲಾಭದಾಯಕವಾಗಿತ್ತು. ಈಗ ಅದು ಏಕೆ ಇಲ್ಲ ಎಂದು ನಿಮಗೆ ತಿಳಿದು ಇದೆಯೇನಾ? ವಾಸ್ತವವಾಗಿ ಆ ದಿನಗಳಲ್ಲಿ ಲಾಭ ಕಡಿಮೆ ಇದ್ದರೂ ರೈತರು ವೆಚ್ಚಗಳು ಸಹ ತುಂಬ ಕಡಿಮೆ ಇದ್ದವು. ರಾಸಾಯನಿಕ ಗೊಬ್ಬರಗಳ ಬದಲಿಗೆ ದನದ ಸಗಣಿ ಬಳಸುತ್ತಾ ಇದ್ದರು. ಹೊರಗಿನ ಬೀಜಗಳ ಬದಲಿಗೆ ತಮ್ಮದೇ ಆದ ಬೀಜಗಳನ್ನು ಬಳಸುತ್ತಿದ್ದರು. ಅಲ್ಲದೆ ಕುಟುಂಬ ಸದಸ್ಯರು ಕಾರ್ಮಿಕರ ಬದಲಿಗೆ ಕೆಲಸ ಮಾಡುತ್ತಿದ್ದರು. ಇದು ವೆಚ್ಚವನ್ನು ಹೆಚ್ಚಿಸಲಿಲ್ಲ. ಆದರೆ ಆಧುನಿಕ ಕೃಷಿನಲ್ಲಿ ಬದಲಾವಣೆಗಳಿಂದ ವೆಚ್ಚಗಳು ಹೆಚ್ಚಾಗಿದ್ದಾವೆ ಮತ್ತು ಲಾಭ ಕಡಿಮೆಯಾಗಿದೆ. ನಂತರ ಕೊಯ್ಲು ಮಾಡದ ಬೆಳೆಯನ್ನು ನೇರವಾಗಿ ಸ್ಥಳೀಯ ಜನರಿಗೆ ಮಾರಾಟ ಮಾಡಲಾಗುತ್ತಿತ್ತು ಅಥವಾ ರೈತ ಕುಟುಂಬ ಅದನ್ನು ಬಳಸುತ್ತಿದ್ದರು. ಕಮಿಷನ್ ತೆಗೆದುಕೊಳ್ಳುವ ಮಧ್ಯವರ್ತಿಗಳು ಇರಲಿಲ್ಲ. ಆದರೆ ಈಗ ಮಧ್ಯವರ್ತಿಗಳಿಂದಾಗಿ ನಮ್ಮ ಬೆಳೆಗೆ ಸರಿಯಾದ ಬೆಲೆ ಸಿಗುತ್ತಾ ಇಲ್ಲ. ಅದಕ್ಕಾಗಿಯೇ ಹಳೆ ದಿನಗಳಲ್ಲಿ ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಲಾಭವಿತ್ತು. ಈಗ ಹೆಚ್ಚಿನ ವೆಚ್ಚ ಮತ್ತು ಲಾಭ ಕಡಿಮೆ ಇದೆ. ಆದರೆ ಆಧುನಿಕ ಕೃಷಿಯಲ್ಲಿಯೂ ಲಾಭವನ್ನು ಹೆಚ್ಚಿಸುವ ಮಾರ್ಗಗಳಿವೆ. ಅವು ಯಾವುವು ಎಂದು ನಮ್ಮ ಮುಂದಿನ ವಿಡಿಯೋಯಲ್ಲಿ ನಾವು ನಿಮಗೆ ತಿಳಿಸ್ತೇವೆ. ಇದಕ್ಕಾಗಿ ನೀವು ಈಗ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.